ನಮಸ್ಕಾರ, ಮಧ್ಯಾಹ್ನ ಅಗ್ರ ವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. Belagavi ಗಡಿ ವಿಚಾರದಲ್ಲಿ ಮತ್ತೆ ಶಿವಸೇನೆ ಕಿರಿಕ್. ಶಿವಸೇನೆ ಸಂಸದ sanjay rawat ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿವಾದಾತ್ಮಕ ನಾಯಕ sanjay rawat ಪದೇ ಪದೇ ಈ ವಿಚಾರದಲ್ಲಿ ಬೆಂಕಿ ಹಚ್ಚುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈಗ ಅದನ್ನು ಮುಂದುವರಿಸಿದ್ದಾರೆ. ಚೀನಾದಂತೆ ನಾವು Belagavi ಗಡಿಗೆ ನುಗ್ಗುತ್ತೇವೆ ಅಂತ ರಾವತ್ ಹೇಳಿದ್ದಾರೆ. ನುಗ್ಲಿ, ಇಲ್ಲಿ ಇಂಡಿಯಾದ ಸೈನಿಕರು ಯಾವ ರೀತಿಯಾಗಿ ಹೊಡೆದು ಕಳ್ಸಿದ್ರಲ್ಲ ಆ ರೀತಿಯಾಗಿ ಹೊಡೆಯೋದೊಂದು ಬಾಕಿ ಆಗುತ್ತಷ್ಟೇ. ಈ ರೀತಿಯಾಗೆಲ್ಲ ಹೇಳಿಕೆಯನ್ನ ಕೊಟ್ರೆ ಭಾರತೀಯ ಸೈನಿಕರು ಯಾವ ರೀತಿಯಾಗಿ ಅಟ್ಟಾಡ್ಸಿದ್ರು ಚೀನಾದ ಸೈನಿಕರನ್ನ ಅನ್ನುವಂಥ ವಿಡಿಯೋಗಳೇ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದ್ದು, ಅದಿನ್ನೂ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ sanjay rawatಗೆ. ಆ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. Belagavi ಗೆ ಹೋಗೋದನ್ನ ತಡಿಲಿಕ್ಕೆ ಆಗಲ್ಲ ಅಂತ ಉದ್ದಟತನದ ಹೇಳಿಕೆ. Belagavi ಗೆ ಹೋಗ್ಲಿಕ್ಕೆ ನಮಗೆ ಯಾರಪ್ಪಣೆಯೂ ಬೇಕಿಲ್ಲ. ಉರಿವ ಬೆಂಕಿಗೆ ಮತ್ತೆ ತುಪ್ಪ ಸುರಿದ ಶಿವಸೇನೆ ಸಂಸದ
ಇವರು ತಮ್ಮ ಹಳ್ಳಿಯಿಂದನೇ ಬಿಸ್ನೆಸ್ ಶುರು ಮಾಡಿ 100 ಕೋಟಿಗೂ ಹೆಚ್ಚು ಬಿಸ್ನೆಸ್ ಮಾಡ್ತಾರೆ. ಹಳ್ಳಿಯಿಂದ ಬಿಸ್ನೆಸ್ ಮಾಡೋದನ್ನ ಕಲಿಯೋದಕ್ಕೆ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ರಾವತ್. ಈ ಶಿವಸೇನೆ ನಾಯಕರಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ತಮ್ಮ ಪಕ್ಷದ ಶಾಸಕರನ್ನೇ ಹಿಡಿದಿಟ್ಟುಕೊಳ್ಳಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ. ತಮ್ಮ ಪಕ್ಷವನ್ನೇ ನೆಟ್ಟಗಿಟ್ಕೊಳ್ಳಿಕ್ಕಾಗ್ಲಿಲ್ಲ. ಅದೇ ಎರಡು ಓಳಾಗೋಯ್ತು ಅವ್ರ ಪಕ್ಷನೇ. ಆದ್ರೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಕರ್ನಾಟಕದ ಗಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಬರ್ತಾ ಇದ್ದಾರೆ. sanjay rawat ಅದನ್ನ ಮುಂದುವರಿಸಿದ್ದಾರೆ. ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೇಕಲ್ಲ, ಅದಕ್ಕೆ ಕರ್ನಾಟಕದ ವಿಚಾರವನ್ನ ಮಾತಾಡದೆ ಅವರೇ ಇವರಿಗೆ ನಿದ್ದೆ ಬರಲ್ಲ, ಅಲ್ಲಿ ಓಟು ಕೂಡ ಬೀಳಲ್ಲ. ಸೊ ಹೀಗಾಗಿ ಪದೇ ಪದೇ ಇದನ್ನ ಕೆತ್ಕೋದು. ಎಕ್ಸಾಂಪಲ್ ಕೊಟ್ಟಿರೋದು ನೋಡಿ, ಚೀನಾದ ವಿಚಾರವನ್ನ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಚೀನಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೇ ವಿಚಾರವನ್ನ ಎಕ್ಸಾಂಪಲ್ ಕೊಡೋದಾದ್ರೆ ಅದೇ ರೀತಿಯಾಗಿ ರಿಪೀಟ್ ಆಗುತ್ತೆ ಅಂತ ಹೇಳ್ಬೇಕಾಗತ್ತಷ್ಟೇ. ನಮ್ಮ ರಾಜ್ಯದವರ ಹೇಳಿಕೆ ಹಂಗೆ ಇರುತ್ತೆ. ಈಗ ಚೀನಾದವರನ್ನ ಯಾವ ರೀತಿಯಾಗಿ ಓಡಿಸಿದ್ವೋ ಅದೇ ರೀತಿಯಾಗಿ ನೀವ್ ಎಂಟ್ರಿ ಕೊಟ್ರೆ ನಿಮ್ಮನ್ನು ಓಡಿಸ್ತೀವಿ ಅಂತಾರಷ್ಟೇ, ಇನ್ನೇನು ಆಗಲ್ಲ ಇಲ್ಲಿ. sanjay rawat ವಿವಾದಾತ್ಮಕ ಹೇಳಿಕೆ ಸಹಜವಾಗಿ ಆಕ್ರೋಶಕ್ಕೆ ಗುರಿಯಾಗತ್ತೆ. ಈ ವಿಚಾರವನ್ನ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿರುವಂತ ಹಿನ್ನೆಲೆಯಲ್ಲಿ ಅಲ್ಲೇ ಬಗೆಹರಿಯಲಿ ಅಂತ ಅಮಿತ್ ಶಾ ಅವರು, ಕೇಂದ್ರದ ಗೃಹ ಸಚಿವರು, ಅಲ್ಲಿನ ಉಪಮುಖ್ಯಮಂತ್ರಿ ಆಗಿರುವಂತ ಫಡ್ನವೀಸ್ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರುವಂತ ಏಕನಾಥ್ ಶಿಂದೆ, ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೆಸಿದ್ರು, ಸಚಿವರು ಕೂಡ ಹೋಗಿದ್ರು. ಆ ಸಂದರ್ಭದಲ್ಲಿ ಮಾತಾಡ್ಕೊಂಡ್ ಬಂದಿದ್ರು. ಆದ್ರೆ ಇವರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೇಕಲ್ಲ, ಅದಕ್ಕೆ ಹೇಳಿಕೆಗಳನ್ನ ಕೊಡ್ತಿದ್ದಾರೆ.
मुख्यमंत्री, उपमुख्यमंत्री सातत्यानं या संदर्भात बोटचेपी भूमिका घेत आहेत. गृहमंत्री अमित शहानी मध्यस्थी केली म्हणजे काय केलं? जैसे थे परिस्थिती म्हणजे काय? एवढं करून सुद्धा बोम्मई ज्या पद्धतीची भाषा वापरतात कर्नाटकचे मुख्यमंत्री, याच्यावर तुम्ही काय जबाब देणार आहात का नाही?
एक इंच जमीन देणार नाही आणि महाराष्ट्रातल्या जागांवरचा हक्क सोडणार नाही, इतकी बेअब्रू महाराष्ट्रात गेल्या 70 वर्षात कधी बाजूच्या राज्याच्या मुख्यमंत्र्यांनी केली नव्हती. सीमा प्रश्न जर जुना असला तरी एकमेकांच्या राज्याविषयी आदरभाव ठेवून हा संघर्ष सुरू होता. दोन्ही राज्य एकाच देशाचे घटक, तरी बोम्मईंची भाषा, भाजपचे मुख्यमंत्री, महाराष्ट्रात भाजपचे मुख्यमंत्री, तरीही रोज उठतात बोम्मई आणि महाराष्ट्राच्या कानफटात मारतात आणि मुख्यमंत्री गाल चोळत विधानसभेत जातात. हे दुर्दैव आहे महाराष्ट्र. सीमा प्रश्न हा आजचा नाही, हे बरोबर आहे. आपण वारंवार सांगता भुजबळांबरोबर आम्ही तुरुंगात होतो. अरे मग दाखवा ना लाठ्या खाल्ल्यात त्या तुम्ही, तो जोर तो जोश. आता तुम्ही मुख्यमंत्री आहात ना, आता तुम्ही सत्तेवर आहात ना. मग देवेंद्रजी असतील किंवा एकनाथ शिंदेजी असतील, मला त्याच्याविषयी काही म्हणायचं नाही. जो राज्याचा मुख्यमंत्री आहे त्याने भूमिका घेतली पाहिजे. आणि तुम्ही जर भूमिका घेत नसाल या प्रश्नावर तर तुम्ही मुख्यमंत्री पदावर बसण्यासाठी योग्य नाही आहात. तुम्ही इतर सगळ्या विषयावर बोलताय. तुम्ही भूखंडाच्या संदर्भात जे आरोप झाले त्याच्यावर तुम्ही तासभर उत्तर देता, त्याच्यावर तुम्ही इतर काही गोष्टी काढता. मग सीमा प्रश्नासंदर्भात, महाराष्ट्राच्या संदर्भात बाजूच्या राज्याचा मुख्यमंत्री रोज आमचा अपमान करतोय, तुम्ही बोलत का नाही? तुमची मजबुरी काय आहे? तुमची काय अडचण आहे? तुमच्या तोंडात कोणी बोळा कोंबलाय सरकारच्या? मुख्यमंत्री.